ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಪೂರ್ಣಾಂಕಗಳು ಅನ್ನುವಂತಹ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಈ ಪೂರ್ಣಾಂಕಗಳಿಗೆ ಇಂಗ್ಲಿಷ್ನಲ್ಲಿ integers ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಪೂರ್ಣಾಂಕಗಳಿಗೆ integers ಅಂತೇಳಿ ಕರಿತಾ ಇದ್ದೀವಿ. ಈ ಅಭ್ಯಾಸದ ಮೊದಲನೇ ಪ್ರಶ್ನೆಯ ಲೆಕ್ಕಗಳನ್ನ ನಾವಿವತ್ತು ಬಿಡಿಸೋಣ. ಮೊದಲನೇ ಪ್ರಶ್ನೆ ಹೀಗಿದೆ ನೋಡಿ, ಪ್ರತಿಯೊಂದರ ಗುಣಲಬ್ಧ ಕಂಡು ಹಿಡಿಯಿರಿ. ಹಾಗಾದ್ರೆ ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ನಾಲ್ಕು ಪ್ರಶ್ನೆಗಳ ಆ, ಗುಣಲಬ್ಧವನ್ನ ನಾವಿವತ್ತು ಕಂಡುಹಿಡಿಯಬೇಕಾಗಿದೆ. ನೋಡಿ, ಇಲ್ಲಿ ಕೊಟ್ಟಂತ ಸಂಖ್ಯೆಗಳು ಏನಾಗಿದಾವಂತೆ? ಪೂರ್ಣಾಂಕಗಳು ಆಗಿದ್ದಾವೆ. ಏನಾಗಿದ್ದಾವೆ? ಪೂರ್ಣಾಂಕಗಳು ಆಗಿದ್ದಾವೆ. ಇವುಗಳ ಗುಣಲಬ್ಧವನ್ನ ಯಾವ ರೀತಿಯಾಗಿ ನಾವು ಕಂಡು ಹಿಡಿಬೇಕು ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಎ ಲೆಕ್ಕ ಬಿಡಿಸೋಣ. ಇಲ್ಲಿ ನೋಡಿ, ಮೂರು ಗುಣಿಸು ಮೈನಸ್ ಒಂದು. ಪೂರ್ಣಾಂಕಗಳು ಅಂದಾಗ ಅವು ಚಿಹ್ನೆಗಳನ್ನ ಹೊಂದಿರ್ತವೆ, ಮೈನಸ್ ಚಿಹ್ನೆ ಮತ್ತು ಪ್ಲಸ್ ಚಿಹ್ನೆ. ಮೊದಲನೇದಾಗಿ ನಾ ಏನ್ ಮಾಡ್ಬೇಕಂದ್ರೆ ಚಿಹ್ನೆಗಳನ್ನ ಗುಣಿಸ್ಬೇಕು. ನೋಡಿ, ಇಲ್ಲಿ ಮೂರು ಅನ್ನುವಂತ ಸಂಖ್ಯೆ ಇದೆ. ಈ ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇದೆ ಅಂತೇಳಿ ನಾವು ತಿಳ್ಕೊಬೇಕು. ಏನಿದೆ ಅಂತ ತಿಳ್ಕೊಬೇಕು? ಪ್ಲಸ್ ಇದೆ ಅಂತೇಳಿ ತಿಳ್ಕೊಬೇಕು. ಈಗ ಮೊದಲನೇದಾಗಿ ನಾವು ಚಿಹ್ನೆಯನ್ನ ಗುಣಿಸ್ಬೇಕು. ಯಾವುದು? ಚಿಹ್ನೆಯನ್ನ ಗುಣಿಸೋಣ. ಪ್ಲಸ್ ಮೈನಸ್, ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ಮೈನಸ್ ಚಿಹ್ನೆ ಇದೆ. ಪ್ಲಸ್ ಮೈನಸ್ ಗುಣಿಸಿದಾಗ ಏನ್ ಬರ್ತಾ ಇದೆ? ಮೈನಸ್ ಚಿಹ್ನೆ ಬರ್ತಾ ಇದೆ. ಮೊದಲು ಚಿಹ್ನೆಯನ್ನು ಗುಣಿಸಿದೀವಿ, ಈಗ ಸಂಖ್ಯೆಯನ್ನ ಗುಣಿಸೋಣ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು. ಹಾಗಾದ್ರೆ ಉತ್ತರ ಎಷ್ಟಾಯ್ತು? ಮೈನಸ್ ಮೂರು. ಉತ್ತರ ಎಷ್ಟು? ಮೈನಸ್ ಮೂರು. ಈ ರೀತಿಯಾಗಿ ಪೂರ್ಣಾಂಕಗಳ ಒಂದು ಗುಣಲಬ್ಧವನ್ನ ಕಂಡುಹಿಡಿಬೇಕು. ನೆಕ್ಸ್ಟ್ ನೋಡಿ, ಬಿ ಲೆಕ್ಕ, ಮೈನಸ್ ಒಂದು ಗುಣಾಕಾರ ಎರಡ್ನೂರ ಇಪ್ಪತ್ತೈದು. ಹಾಗಾದ್ರೆ ಇಲ್ಲಿ ಮೈನಸ್ ಒಂದಿದೆ, ಇಲ್ಲಿ ಎರಡ್ನೂರ ಇಪ್ಪತ್ತೈದು ಅಂತ ಅಷ್ಟೇ ಇದೆ. ಈ ಎರಡ್ನೂರ ಇಪ್ಪತ್ತೈದರ ಹಿಂದೆ ಯಾವುದೇ ಚಿಹ್ನೆ ಇಲ್ಲ ಅಂತಂದ್ರೆ ನಾ ಏನಿದೆ ಅಂತ ತಿಳ್ಕೊಬೇಕು? ಪ್ಲಸ್ ಚಿಹ್ನೆ ಇದೆ ಅಂತೇಳಿ ತಿಳ್ಕೊಬೇಕು. ಯಾವ ಚಿಹ್ನೆ ಇದೆ ಅಂತ ತಿಳ್ಕೊಬೇಕು? ಪ್ಲಸ್ ಚಿಹ್ನೆ ಇದೆ ಅಂತೇಳಿ ತಿಳ್ಕೊಬೇಕು. ಹಾಗಾಗಿ ಇಲ್ಲಿಯೂ ಕೂಡ ಒಂದ್ ಕಡೆ ಮೈನಸ್ ಬಂತು, ಇನ್ನೊಂದ್ ಕಡೆ ಪ್ಲಸ್ ಬಂತು. ಹಾಗಾಗಿ ಮೈನಸ್ ಪ್ಲಸ್ ಚಿಹ್ನೆಯನ್ನು ಗುಣಿಸಿದಾಗ ನಮಗೆ ಮೈನಸ್ ಚಿಹ್ನೆ ಬರ್ತಾ ಇದೆ.
ಒಂದು ಗುಣಿಸು ಎರಡ್ನೂರ ಇಪ್ಪತ್ತೈದು ಅಂದ್ರೆ ಎರಡ್ನೂರ ಇಪ್ಪತ್ತೈದು ಒಂದಲೇ ಎರಡ್ನೂರ ಇಪ್ಪತ್ತೈದು ಒಂದಲೇ ಎರಡ್ನೂರ ಇಪ್ಪತ್ತ ಐದು. ಹಾಗಾದ್ರೆ ಈ ಬಿ ಲೆಕ್ಕದ ಉತ್ತರ ಎಷ್ಟು ಬಂತು? ಮೈನಸ್ ಎರಡ್ನೂರ ಇಪ್ಪತ್ತೈದು ಅಂತೇಳಿ ನಾವು ಲೆಕ್ಕವನ್ನ ಮಾಡ್ತಾ ಇದ್ದೀವಿ. ಇನ್ನು ಸಿ ಲೆಕ್ಕ ಪ್ರಶ್ನೆ ಹೇಗಿದೆ ನೋಡಿ. ಮೈನಸ್ ಇಪ್ಪತ್ತೊಂದು ಗುಣಿಸು ಮೈನಸ್ ಮೂವತ್ತು. ಈ ರೀತಿ ಇದ್ದಾಗ ನಾವ್ ಏನ್ ಮಾಡ್ಬೇಕಂದ್ರೆ ಈ ಮೊದಲೆರಡು ಲೆಕ್ಕದಲ್ಲಿ ಮಾಡಿದ ಹಾಗೆ ಚಿಹ್ನೆಗಳನ್ನ ಗುಣಿಸ್ಬೇಕು. ಇಲ್ಲಿಯೂ ಮೈನಸ್ ಇದೆ, ಇಲ್ಲಿಯೂ ಮೈನಸ್ ಇದೆ. ಹಾಗಾದ್ರೆ ಮೈನಸ್ ಮೈನಸ್ ಗುಣಿಸಿದಾಗ ನಮಗೆ ಯಾವ ಚಿಹ್ನೆ ದೊರಕ್ತಾ ಇದೆ? ಪ್ಲಸ್ ಚಿಹ್ನೆ. ಮೈನಸ್ ಮೈನಸ್ ಗುಣಿಸಿದ್ರೆ ಪ್ಲಸ್ ಚಿಹ್ನೆ ಆಯ್ತು. ಈಗ ಸಂಖ್ಯೆಯನ್ನ ಗುಣಿಸ್ಬೇಕು. ಸಂಖ್ಯೆಯನ್ನ ನಾ ಏನ್ ಮಾಡ್ಬೇಕು? ಗುಣಿಸ್ಬೇಕು. ಇಪ್ಪತ್ತೊಂದು ಗುಣಿಸು ಮೂವತ್ತು. ಈಗ ಸೊನ್ನೆ ಇಲ್ಲ ಅಂತ ತಿಳ್ಕೊಳ್ಳಿ. ಇಪ್ಪತ್ತೊಂದು ಮೂರ್ಲೆ ಎಷ್ಟಾಯ್ತು? ಅರವತ್ಮೂರು. ಇಪ್ಪತ್ತೊಂದು ಮೂರ್ಲೆ ಅರವತ್ಮೂರು ಆಯ್ತು. ಈಗ ಆ ಸೊನ್ನೆಯನ್ನ ಏನ್ ಬಿಟ್ಟಿದ್ವಿ ಅದನ್ನ ಏನ್ ಮಾಡ್ಬಿಡೋಣ, ಇಲ್ಲಿ ಇಟ್ಬಿಡೋಣ. ಈಗ ಉತ್ತರ ಎಷ್ಟಾಯ್ತು? ಪ್ಲಸ್ ಆರ್ನೂರ ಮೂವತ್ತು. ಪ್ಲಸ್ ಆರ್ನೂರ ಮೂವತ್ತೈದು ಅಂತೇಳಿ ನಾವು ತಿಳ್ಕೊಬಹುದು. ಇದೇ ರೀತಿಯಲ್ಲಿ ಡಿ ಲೆಕ್ಕ ಮೈನಸ್ ಮುನ್ನೂರ ಹದಿನಾರು ಗುಣಿಸು ಮೈನಸ್ ಒಂದು. ಇಲ್ಲಿಯೂ ಕೂಡ ಎರಡು ಸಂಖ್ಯೆಗಳಲ್ಲಿ ಏನಿದೆ? ಮೈನಸ್ ಚಿಹ್ನೆ ಇದೆ. ಹಾಗಾಗಿ ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು. ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು. ಮುನ್ನೂರ ಹದಿನಾರು ಒಂದ್ಲೆ ಮುನ್ನೂರ ಹದಿನಾರು. ಹಾಗಾದ್ರೆ ಇಲ್ಲಿ ಎರಡು ಕಡೆ ಮೈನಸ್ ಇದ್ದದ್ದು ಇಲ್ಲಿ ಪ್ಲಸ್ ಆಯ್ತು. ಇಲ್ಲಿ ಎರಡು ಕಡೆ ಮೈನಸ್ ಇದ್ರೆ ಪ್ಲಸ್ ಆಯ್ತು. ಇಲ್ಲಿ ನೋಡಿ, ಒಂದ್ ಕಡೆ ಪ್ಲಸ್ ಒಂದ್ ಕಡೆ ಮೈನಸ್ ಇದ್ದಾಗ ಉತ್ತರ ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಈ ರೀತಿಯಾಗಿ ಚಿಹ್ನೆಗಳ ಗುಣಾಕಾರವನ್ನು ತಿಳಿದುಕೊಂಡು ಸಂಖ್ಯೆಗಳ ಗುಣಾಕಾರವನ್ನ ನಾವು ಈ ಪೂರ್ಣಾಂಕಗಳು ಅನ್ನುವಂತ ಲೆಕ್ಕದಲ್ಲಿ ಮಾಡಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.